ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಹ ಶಿಕ್ಷಕ ಯು.ಎಸ್. ಹನುಮಪ್ಪನವರಿಗೆ ಆತ್ಮೀಯ ಬೀಳ್ಕೊಡುಗೆ ಸಮಾರಂಭ. ನಗರದ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜುರಿಂದ ಸಹ ಶಿಕ್ಷಕ ವೃತ್ತಿಯಿಂದ ವಯೋನಿವೃತ್ತಿ ಹೊಂದಿದ್ದು, ಇವರಿಗೆ ಉಪ ಪ್ರಾಂಶುಪಾಲರಾದ ಶ್ರೀ ಎಂಎಸ್ ಚೆನ್ನೇಗೌಡರು, ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘ ತುಮಕೂರು ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಗೌರವಿಸಿ ಸನ್ಮಾನಿಸಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಸಹ ಶಿಕ್ಷಕ ಹನುಮಪ್ಪ ಮಾತನಾಡಿ, ಶಿಕ್ಷಣದ ವೃತ್ತಿ ಗೌರವ ಹಾಗೂ ಶ್ರೇಷ್ಠವಾದದ್ದು. ಎಲ್ಲಾ ವೃತ್ತಿಗಿಂತಲೂ ಶಿಕ್ಷಕ ವೃತ್ತಿ ಅತ್ಯಮೂಲ್ಯವಾದದ್ದು. ಗುರುವಿನ ಸ್ಥಾನ ಸಿಗುವುದು ಅಷ್ಟು ಸುಲಭವಲ್ಲ. ಈ ಒಂದು ವೃತ್ತಿಯಲ್ಲಿ ಮಕ್ಕಳಿಗೆ ಅನ್ಯಾಯವಾಗದೆ ಮಕ್ಕಳಿಗೆ ವಿದ್ಯಾದಾನ ಮಾಡುವುದು ಉತ್ತಮ ಕಾರ್ಯದ ಕೆಲಸ. ಇಂತಹ ಒಂದು ಶಿಕ್ಷಕ ವೃತ್ತಿ ನನಗೆ ಸಿಕ್ಕಿದ್ದು ನನಗೆ ಖುಷಿ ತಂದಿದೆ. ನನ್ನ ವೃತ್ತಿಯನ್ನು ನಾನು ಸಮರ್ಪಕವಾಗಿ ನಿರ್ವಹಿಸುತ್ತಿದ್ದೇನೆ. ಇತ್ತೀಚಿನ ಮಕ್ಕಳು ಮೊಬೈಲ್ಗಳಿಗೆ ದಾಸರಾಗಿದ್ದಾರೆ. ಹಾಗಾಗಿ ಪೋಷಕರು ಮಕ್ಕಳಿಗೆ ಮೊಬೈಲ್ ಅನ್ನ ದೂರವಿರಿಸಿ ಶಿಕ್ಷಣಕ್ಕೆ ಹೆಚ್ಚಾಗಿ ಆದ್ಯತೆ ಕೊಡಬೇಕು ಎಂದು ತಿಳಿಸಿದರು. ಕಾಲೇಜಿನ ಪ್ರಾಂಶುಪಾಲರು, ಅಧ್ಯಾಪಕರುಗಳು ಹಾಗೂ ಶಿಕ್ಷಕ ವರ್ಗದವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸಿದರು. ಪ್ರಧಾನ ಕಾರ್ಯದರ್ಶಿ ಧರಣೇಶ್ ಕುಪ್ಪಾಳು, ಮಂಜುನಾಥ್ ಡಿ ಪತ್ರಕರ್ತರು, ರವಿಕಿರಣ್ ಕೆಎಸ್ ಆನಂದ್, ಶಶಿ, ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘ ತಿಪಟೂರು ತಾಲೂಕು ಸಂಘದ ಸದಸ್ಯರು ಉಪಸ್ಥಿತಿಯಲ್ಲಿದ್ದರು. ವರದಿ ಮಂಜುನಾಥ್ ಡಿ.
ರೀತಿಯ ಶಿಕ್ಷಣವನ್ನು ನೀಡಿದ್ದೀನಿ ಅಂತಕ್ಕಂತಹ ಭಾವನೆ ನನ್ನಲ್ಲಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಸರ್ಕಾರ ನಮಗೆ ನೀಡಿರ್ತಕ್ಕಂತಹ ಈ ಸವಲತ್ತನ್ನು ಪಡ್ಕೊಂಡು ಸರ್ಕಾರಕ್ಕೆ ನ್ಯಾಯವನ್ನು ಒದಗಿಸಿ, ಅಂದರೆ ಮಕ್ಕಳಿಗೆ ಒಳ್ಳೆಯ ವಿದ್ಯೆಯನ್ನು ಕಲಿಸಿದ್ದೀನಿ ಅಂತಕ್ಕಂಥ ಪ್ರಾಮಾಣಿಕ ಗುಣ ನನ್ನಲ್ಲಿ ಇದೆ ಅಂತ ನಾನು.
ಸರ್, ನೀವು ವೃತ್ತಿಯಲ್ಲಿ ಮಾಡಿದ್ರಲ್ಲ ಆ ಸರ್ಕಾರಿ ಶಾಲೆಗೆ.
ಅಲ್ಲ, ಇದು ಒಂಚೂರು ಕರೆಕ್ಟ್ ಆಗಲಿಲ್ಲ.
ಮಾನವತಾ ಪ್ರೇಮಿ, ಮಕ್ಕಳ ಹೃದಯದ ನಮ್ಮ ಹನುಮಪ್ಪ US Hindi ಭಾಷಾ ಶಿಕ್ಷಕರು, ನಮ್ಮ ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ವಯೋನಿವೃತ್ತಿಯನ್ನು ಹೊಂದ್ತಾ ಇದ್ದು ತಮ್ಮ 31 ವರ್ಷಗಳ ಸೇವೆಯನ್ನು ಪೂರೈಸಿದ್ದಾರೆ. ಅವರು ವೃತ್ತಿಯಲ್ಲಿ ಹಿಂದಿ ಭಾಷಾ ಶಿಕ್ಷಕರಾದರೂ ಕೂಡ ಹೃದಯದಲ್ಲಿ, ಪ್ರವೃತ್ತಿನಲ್ಲಿ ಸಂಗೀತ, ಸಾಹಿತ್ಯ ಮತ್ತು ಯೋಗಾಭ್ಯಾಸ, ಪತಂಜಲಿ ಯೋಗ ಶಿಕ್ಷಣ ಏನಿದೆ ಅದನ್ನ ಜನಮಾನಸದಲ್ಲಿ ತೆಗೆದುಕೊಂಡು ಬರ್ತಾ ಸಮಾಜದ ಸ್ವಾಸ್ಥ್ಯಕ್ಕಾಗಿ ವೃತ್ತಿಯಿಂದ ನಿವೃತ್ತಿಯಾಗಿದ್ದರೂ ಕೂಡ ಅದನ್ನ ಮುಂದುವರಿಸ್ತಕ್ಕಂತಹ ಒಂದು ಸತ್ಸಂಕಲ್ಪವನ್ನ ಇಟ್ಕೊಂಡು ಒಬ್ಬ ಮಾನವತಾ ಪ್ರೇಮಿಯಾಗಿರ್ತಕ್ಕಂತಹ ಹನುಮಪ್ಪನವರು ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ. ಅವರ ಜೀವನ ಇನ್ನು ಮುಂದೆ ಆಯುರಾರೋಗ್ಯ ಐಶ್ವರ್ಯವನ್ನ ಭಗವಂತ ಕರುಣಿಸಲಿ. ಅವರ ಕುಟುಂಬದ ಎಲ್ಲ ಅವರ ಪತ್ನಿ, ಮಕ್ಕಳು, ಮೊಮ್ಮಕ್ಕಳ ಜೊತೆಯಲ್ಲಿ ಇನ್ನು ಮುಂದಿನ ಜೀವನ ಸುಖಮಯವಾಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಮತ್ತು ಮಕ್ಕಳು ಕೂಡ ಇವತ್ತು ಹಾರೈಸ್ತಾ ಇದ್ದೇವೆ. ಒಬ್ಬ ಸಂಪನ್ಮೂಲ ವ್ಯಕ್ತಿ ನಮ್ಮ ಈ ತಾಲೂಕಿಗೆ ದೊರೆತಿರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಕೂಡ ತುಂಬಾ ಹೆಮ್ಮೆಯ ವಿಷಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆ ಶಾಲೆಯ ಉಪಪ್ರಾಂಶುಪಾಲನಾಗಿ ಈ ಸಂದರ್ಭದಲ್ಲಿ ಈ ವಿಚಾರವನ್ನ ತಮ್ಮಲ್ಲಿ ತಿಳಿಸ್ತಾ ಇದ್ದೇನೆ.